Hi all, welcome to Jyothi vlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಒಂದು ತುಂಬ ಉಪಯುಕ್ತವಾದಂಥ ಮಾಹಿತಿನ ತೊಗೊಂಡು ಬಂದಿದ್ದೀನಿ. ಸೊ ಏನಂದರೆ, ಮಕ್ಕಳಿಗೆ ಬಾಲಗ್ರಹ ಆದರೆ ಏನು ಮಾಡಬೇಕು ಅಂತ ಇರಲ್ಲ, ಯಾವ ರೀತಿ ಹೋಮ್ ರೆಮಿಡೀಸ್ನ ಮನೇಲೇ ಮಾಡ್ತಾಯಿದ್ರು ಅಂತಂದ್ಬಿಟ್ಟು ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲಿ ಒಂದು ರೆಮಿಡಿನ ತಿಳಿಸಿದೆ, ಕಣ್ರೆಪ್ಪೆ ಸುಡೋದು ಅಂತಂದ್ಬಿಟ್ಟು. ಕಣ್ರೆಪ್ಪೆ ಸುಡ್ತಾರಲ್ಲ ಮಕ್ಕಳಿಗೆ, ಸೊ ನಿಗರ್ಕೊಂಡಿದ್ರೆ, ತುಂಬ ರೀತಿ ಹುಷಾರು ತಪ್ತಾಯಿದ್ರೆ ಆ ಕಣ್ರೆಪ್ಪೆ ಸುಡಬೇಕು ಅಂತಂದ್ಬಿಟ್ಟು ಹಿಂದಿನ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತಿನ ವೀಡಿಯೋದಲ್ಲಿ ಇನ್ನೊಂದು ರೀತಿಲಿ ರೆಮಿಡಿನ ಹೇಗೆ ಮಾಡೋದು ಅಂತ ತುಂಬ ಥರ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ನನಗೆ ಗೊತ್ತಿರೋ ಅಂಥದ್ದು, ನಾನು ಸ್ವಲ್ಪ ತಿಳ್ಕೊಂಡಿರೋ ಅಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಅಂತಂದರೆ, ನನ್ನ ಮಗಳಿಗೂ ಕೂಡ ತುಂಬ ಒಂದು 3-4 ಡೇಸಿಂದ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಅವಳು ಫುಲ್ಲು ಮಂಕಾಗಿದ್ದಾಳೆ, ಫುಲ್ಲು ಫೀವರು. ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ, ಏನು ಮಾಡ್ತಿದ್ರು ಅವಳು ರಿಕವರಿನೇ ಆಗ್ತಾಯಿಲ್ಲ. ಜ್ವರ ಬರುತ್ತೆ, ಬಿಟ್ಟು ಬಿಟ್ಟು ಬರುತ್ತೆ, ಫುಲ್ಲು ಮಂಕು, ಫುಲ್ಲು ಕೋಲ್ಡು ಕಫ್ ಆಗಿತ್ತಲ್ವ. ಸೊ ಹಾಸ್ಪಿಟ್ಲ್ದೆ ಅಂತ ಅಂದ್ಬಿಟ್ಟು ಹೋಗಿ ಹಾಸ್ಪಿಟ್ಲಲ್ಲಿ ಹೋಗಿ ತೋರಿಸ್ಕೊಂಬಂದ್ರಿ. ಸಿರಪ್ಗಳು ಹಾಕ್ತಾನೇ ಇದ್ದೀನಿ, ಸೊ ರಿಕವರಿನೇ ಆಗ್ತಾಯಿಲ್ಲ. ಸರಿ ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮನೂ ಬಂದಿದ್ದರು ನಿನ್ನೆ, ನಮ್ಮ ಚಿಕ್ಕಮ್ಮ ನಮ್ಮ ಅಕ್ಕೋರೆಲ್ಲ ಬಂದಿದ್ದರು. ಅವ್ರು ಹೇಳಿದ್ರು ಈ ಥರ ಮಾಡು ಅಂತ. ನಮ್ಮಮ್ಮನೂ ಮಾಡಿದ್ದು ನಾನು ನೋಡಿದ್ದೀನಿ, ಈ ಥರ ನಮಗೆಲ್ಲ ಮಾಡ್ತಾಯಿದ್ರು. ಒಂದು ಸ್ವಲ್ಪ ನೆನಪಿತ್ತು ನನಗೆ. ಆಮೇಲೆ ನನ್ನ ಮಗಳಿಗೆ 9 ಮಂತ್ಸಲ್ಲಿ ಅನ್ಕೋತೀನಿ, 9 ಮಂತ್ಸಲ್ಲೋ 10 ಮಂತ್ಸಲ್ಲೋ ಒಂದು ಸಲ ಆಗಿತ್ತು ಈ ಥರ. ಸೊ ಇವಳು ಅಕ್ಟೋಬರ್ ಬಂದರೆ ಬರ್ತಡೇ ಬರುತ್ತಲ್ವ, 2 ಇಯರ್ಸ್ ಕಂಪ್ಲೀಟ್ ಆಗಿ 3 ಇಯರ್ಸಿಗೆ ಬೀಳುತ್ತೆ. ಸೊ ಹಂಗಾಗಿ ಈ ಥರ ಆಗುತ್ತೆ, 3 ಇಯರ್ಸಿಗೆ ಬೀಳ್ತಿದೆಯಲ್ವ, ಈ ಥರ ಆಗುತ್ತೆ ಅಂತ ಹೇಳಿದ್ರು. ಕೆಲವೊಂದು ಮಕ್ಳಿಗೆ ಒಂದೊಂದು ಮಕ್ಕಳಿಗೆ ಒಂದೊಂದು ಥರ ಆಗುತ್ತೆ. 9 ಮಂತ್ಸಿಗೆ ಒಂದು ಸಲ ಆಗುತ್ತೆ, ಅಲ್ಲಿ ಬರಬೇಕಾದ್ರೆ ಒಂದು ಸಲ ಆಗುತ್ತೆ, 11 ಮಂತ್ಸಿಗೆ ಒಂದು ಸಲ ಆಗುತ್ತೆ, 1.5 ವರ್ಷಕ್ಕೆ, ಮತ್ತು 3 ವರ್ಷಕ್ಕೆ, ತಿರ್ಗಾ 5 ವರ್ಷಕ್ಕೆ, ಮತ್ತು ಇದೇ ಥರ 16 ವರ್ಷದವರೆಗೂ ಬರ್ತಾನೆ ಇರುತ್ತಂತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಇದೆಲ್ಲ ಕಾಮನ್ನು. ಸೊ ಏನು ಹಿರಿಯರು ಏನಾದರೂ ಒಂದು ಹೇಳಿರ್ತಾರೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ. ಸೊ ಅದನ್ನು ನಾವು ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ನೋಡಿ, ನಾನೀಗ ಹಾಸ್ಪಿಟ್ಲಲ್ಲಿ ತೋರಿಸ್ತಾನೇ ಇದ್ದೀನಿ, ಬಟ್ ರಿಕವರಿನೇ ಆಗ್ತಾಯಿಲ್ಲ. ಸೊ ನಾನು ಮನೆಯಲ್ಲೇ ಈ ಥರ ಒಂದು ಹೋಮ್ ರೆಮಿಡಿನ ಮಾಡಿದೆ. ಆ ಬಾಲಗ್ರಹಕ್ಕೆ ಏನು ಮಾಡ್ತಿದ್ರು ನಮ್ಮ ಅಜ್ಜಿ ಕಾಲದವರು, ನಮ್ಮಮ್ಮ ಅವರು ಎಲ್ಲ ಯಾವ ರೀತಿ ಮಾಡ್ಕೊಂಬಂದರು ಅಂತಂದ್ಬಿಟ್ಟು ಅದೇ ರೀತಿ ನನ್ನ ಮಗಳಿಗೂ ಮಾಡಿದೆ. ಸೊ ಒಂದು ಸ್ವಲ್ಪ ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ನಾನು ಯಾವ ರೀತಿ ಮಾಡಿದೆ, ಏನು ಮಾಡಿದೆ ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಎಕ್ಕದ ಗಿಡ ಅಂತ ಹೇಳ್ತಾರಲ್ವ, ಅದು ಬಿಳಿ ಎಕ್ಕದ ಗಿಡನೇ ತೊಗೋಬೇಕು. ಅದ್ರ ಎಲೆ ಕೂಡ ಯೂಸ್ ಮಾಡ್ತಾರೆ. ನಾನು ಯಾವಾಗಲೂ ಹೂವನ್ನೇ ಹಾಕೋದು, ಹಂಗಾಗಿ ಹೂವು ಮೊಗ್ಗಿರಬೇಕು. ಆ್ಯಕ್ಚುಲಿ ಅದು ಹೆಸ್ರು ಹೇಳಬಾರ್ದು, ಬಟ್ ನಿಮಗೆ ಗೊತ್ತಾಗಬೇಕು. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ವಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಹಾಗೆಯೇ ಅದ್ರ ಮೊಗ್ಗಷ್ಟು ತೊಗೋಬೇಕು, ಮೊಗ್ಗಿರೋದು. ಎಲೆನೂ ಕೆಲವೊಬ್ರು ತೊಗೋತಾರೆ, ನಾನಿಲ್ಲಿ ಹೂವು ಮಾತ್ರ ತೊಗೊಂಡಿದ್ದೀನಿ. ಹಾಗೆಯೇ 4 ಬೆಳ್ಳುಳ್ಳಿ ಸುಳಿ ತೊಗೋಬೇಕು. ಹಾಗೆಯೇ ಒಂದು 15 ಮೆಣಸು ತೊಗೊಂಡಿದ್ದೀನಿ ನಾನಿಲ್ಲಿ.
ಇಷ್ಟಿದ್ರೆ ಸಾಕಾಗುತ್ತೆ. ಇಲ್ಲಿ ನಾನು ಬಿಳಿ ಬಟ್ಟೆ ತೊಗೊಂಡಿದ್ದೀನಿ. ಒಂದಷ್ಟುದ್ದ ಕೈಗೆ ಕಟ್ಟಬೇಕಂದ್ರೆ ಸ್ವಲ್ಪ ಉದ್ದ ತೊಗೊಳ್ಳಿ. ನಾನಿಲ್ಲಿ ಸೊಂಟ ಕಟ್ಟೋದ್ರಿಂದ ಸ್ವಲ್ಪ ಶಾರ್ಟ್ ತೊಗೊಂಡಿದ್ದೀನಿ ಬಟ್ಟೆ. ವೈಟ್ ಬಟ್ಟೆನ ತೊಗೋಬೇಕು, ಬೇರೆ ತೊಗೊಳಕ್ಕೆ ಹೋಗಬೇಡಿ. ಅದನ್ನು ಸ್ವಲ್ಪ ವೆಟ್ ಮಾಡಿಕೊಂಡು ನೀಟಾಗಿ ಅರ್ಶಿನ ಸ್ಪ್ರೆಡ್ ಮಾಡ್ಕೋಬೇಕು. ಅದನ್ನು ನೀಟಾಗಿ ಅರ್ಶಿನದ ಬಟ್ಟೆ ಮಾಡ್ಕೋಬೇಕು. ಇದು ಬಟ್ಟೆ ಕಟ್ಟೋದಕ್ಕೂ ಅದಕ್ಕೂ ಒಂದು ಹೆಸರಿದೆ. ಆ್ಯಕ್ಚುಲಿ ನಮ್ಮ ಚಿಕ್ಕಮ್ಮ ಹೇಳಲಿಲ್ಲ, ಅದು ಹೇಳಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ಇದನ್ನು ಈ ರೀತಿ ನಾನು 3 ಟೈಮ್ಸ್ ಏನೋ ಮಾಡ್ತಾ ಇರೋದು ನನ್ನ ಮಗಳಿಗೆ. 3 ಟೈಮ್ಸ್ ಏನೋ ಅವಳಿಗೆ ಆ ಥರ ಆಗಿತ್ತು ಹುಟ್ಟಿದಾಗಿಂದ, ಈಗ 3 ಇಯರ್ಸು. ಸೊ ಒಂದು ಒಳ್ಳೆ ರಿಸಲ್ಟ್ ಅಂತೂ ಕೊಟ್ಟಿದೆ. ಹಂಗಾಗಿ ಮಾಡಿದೆ. ಯಾಕಂದರೆ ನನ್ನ ಮಗಳಿಗೆ 4-5 ಡೇಸಿಂದ ಹುಷಾರಿಲ್ಲ. ನಾವು ಫಸ್ಟು ಸಜೆಸ್ಟ್ ಮಾಡಿದ್ದೆ ಡಾಕ್ಟ್ರ್ ಹತ್ರ ಹೋದ್ವಿ. ಯಾಕಂದರೆ ಫುಲ್ಲು ಫೀವರ್ ಇತ್ತು. ಯಾಕಂದರೆ ಇವಾಗಿನ ಬರೋ ಜ್ವರಗಳು ಸರಿ ಇಲ್ಲ ಅಲ್ವಾ, ಡೆಂಗ್ಯೂ ಮಲೇರಿಯಾ ಎಲ್ಲ ಸ್ಪ್ರೆಡ್ ಆಗ್ತಿದೆ. ಹಂಗಾಗಿ ಫಸ್ಟು ಡಾಕ್ಟ್ರ್ ಹತ್ರನೇ ಹೋಗೋಣ ಅಂತಂದ್ಬಿಟ್ಟು ಡಾಕ್ಟ್ರ್ ಹತ್ರ ಹೋದ್ವಿ. ಸಿರಪ್ ಎಲ್ಲ ನಾರ್ಮಲ್ ಫೀವರೇ ಅಂತ ಹೇಳಿದ್ರು. ಸಿರಪ್ ಎಲ್ಲ ಹಾಕ್ತಾಯಿದ್ದೀನಿ, ಅವಳು ರಿಕವರಿನೇ ಆಗ್ತಾಯಿಲ್ಲ. ಆಮೇಲೆ ಅನಿಸ್ತು 3 ಇಯರ್ಸಿಗೆ ಬೀಳ್ತಾ ಇದೆಯಲ್ಲ, ಮೋಸ್ಟ್ಲಿ ಇದೇ ಇರಬೇಕು ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ನಮ್ಮ ಅಕ್ಕನೂ ಬಂದಿದ್ರಲ್ವ, ಅವರು ಕೂಡ ಹೇಳಿದ್ರು ಅದೇ ಆಗಿರೋದು, ನೀನು ಆ ಥರ ಮಾಡು ಅಂತ. ಸರಿ ಅಂತ ಅಂದ್ಬಿಟ್ಟು ನಾನು ನೋಡೋಣ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಇಲ್ಲಿ ನಾನು ಮೊಗ್ಗಿರೋದೇ ತೊಗೊಂಡಿದ್ದೀನಿ, ಅರಳಿರೋ ತೊಗೊಳಕ್ಕೆ ಹೋಗಬೇಡಿ, ಮೊಗ್ಗಿರೋದೇ ತೊಗೊಳ್ಳಿ. ನಾನು 4 ಬೆಳ್ಳುಳ್ಳಿ ಸುಳಿ ತೊಗೊಂಡಿದ್ದೀನಿ, ಹಾಗೆಯೇ ಒಂದು 15 ಮೆಣಸು ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾನು ಆ ಬಟ್ಟೆಗೆ ಸೇರಿಸ್ಕೋತಾ ಇದ್ದೀನಿ. ನನಗೆ ವೈಟ್ದು ಬಟ್ಟೆನೇ ಸಿಗಲಿಲ್ಲ, ಸೊ ಯಾವುದೋ ಬೇರೆದು ಬಟ್ಟೆ ಇತ್ತು ಅಂತ ಅಂದ್ಬಿಟ್ಟು ಹಳೇದು ಅದನ್ನೇ ಹರಿದು ಇಟ್ಕೊಂಡೆ. ಸ್ವಲ್ಪ ನೀವು ಸ್ವಲ್ಪ ಉದ್ದ ಇರೋದೇ ತೊಗೊಳ್ಳಿ. ನೀಟಾಗಿ ಅದು ಸುತ್ತಿ ಕಟ್ಟಬೇಕು, ಕಟ್ಟೋ ಥರ ಆಗಬೇಕು. ಎಕ್ಕದು ಇದಾಗಲಿ ಎಲೆ ಆಗಲಿ ಹೂವು ಆಗಲಿ ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ದೇವ್ರಿಗೂ ಅಷ್ಟೇ, ಗಣೇಶನಿಗೆ ತುಂಬ ಶ್ರೇಷ್ಠ. ನಿಮಗೂ ಎಲ್ಲ ಗೊತ್ತಿರುತ್ತೆ, ಹಾರ ಎಲ್ಲ ಮಾಡಿ ಹಾಕ್ತಾರೆ ಅಲ್ವಾ. ಸೊ ಹಂಗಾಗಿ ಅದರಿಂದ ತುಂಬ ಉಪಯುಕ್ತವಾದಂಥ ಪ್ರಯೋಜನಗಳಿದೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನಾನು ನನ್ನ ಮಗಳಿಗೆ ಕೈಗೆ ನೋಡಿ ಈ ಥರ ಎಡಗೈಗೆ ಕಟ್ಟಬೇಕಾಗತ್ತೆ ಹೆಣ್ಮಕ್ಳಿಗಾದರೆ, ಗಂಡು ಮಕ್ಳಿಗಾದರೆ ಬಲಗೈಗೆ ಕಟ್ಟಬೇಕಾಗತ್ತೆ. ನನ್ನ ಮಗಳಿಗೆ ಕೈಗಂತೂ ಅವಳು ಕಟ್ಸ್ಕೊಳ್ಳೋಕೆ ಚಾನ್ಸೇ ಇಲ್ಲ, ಅವಳು ಕಟ್ಸ್ಕೊಳ್ಳಲ್ಲ, ಇಡ್ಸ್ಕೊಳ್ಳೋದು ಇಲ್ಲ. ಯಾಕಂದರೆ ಅದು 3 ಡೇಸ್ ಇರಬೇಕಾಗತ್ತೆ. ನೋಡಿ ಈ ರೀತಿ ಕತ್ತಿಗಾದರೂ ಕಟ್ಬೋದು. ಚಿಕ್ಕ ಮಕ್ಕಳು ಆಲ್ಮೋಸ್ಟ್ ಇಟ್ಕೊಳ್ಳಲ್ಲ ಅವ್ರು ಯಾರು. ಸೊ ಹಂಗಾಗಿ ಅದಕ್ಕೆ ಆದಷ್ಟು ಸೊಂಟಕ್ಕೆ ಕಟ್ಟೋಕ್ಕೆ ಟ್ರೈ ಮಾಡಿ. ಅದು ಬಟ್ಟೆ ಇರುತ್ತಲ್ವ, ಅದು ಸ್ಮೆಲ್ನ ಮಗುಗೆ ತೋರಿಸ್ಬೇಕು. ಅದನ್ನ ನೀಟಾಗಿ ಸ್ಮೆಲ್ಲೆಲ್ಲ ತೋರಿಸಿ ಬೆನ್ನಿಗೆಲ್ಲ ಉಜ್ಜಬೇಕಾಗತ್ತೆ. ಉಜ್ಜಿಬಿಟ್ಟು ನಾನಿಲ್ಲಿ ಸೊಂಟಕ್ಕೆ ಕಟ್ಕೋತಾ ಇದ್ದೀನಿ. ಅವಳು ಅದನ್ನು ಇರಿಸ್ಕೋತಾ ಇಲ್ಲ, ಅವಳಿಗೆ ತುಂಬ ಇರಿಟೇಷನ್ ಆಗ್ತಾಯಿದೆ. ತಗಿ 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 ಅಂತಿದ್ದಾಳೆ. ಯಾವುದೇ ಕಾರಣಕ್ಕೂ 3 ಡೇಸ್ ತೆಗಿಯೋಕ್ಕೆ ಹೋಗಬೇಡಿ, ಹಾಗೆ ಇಡಬೇಕು.
ಸೊ ನೋಡಿದ್ರಲ್ವಾ ವಿಡಿಯೋ? ಈ ರೀತಿ ನೀವು ಮಾಡ್ಕೊಂಬಂದರೆ ಒಂದು ಅದನ್ನು ನೀವು ಬಟ್ಟೆ ಕಟ್ಟಿರ್ತೀರಲ್ವ, ಅದನ್ನ ಕತ್ತಿಗಾಗಲಿ ಕೈಗಾಗಲಿ ಇಲ್ಲ ಸೊಂಟಕ್ಕಾಗಲಿ ಕಟ್ಟಬೇಕು. ನಾನು ಯಾಕೆ ಕೈಗೆ ಕಟ್ಟಿಲ್ಲ ಕತ್ತಿಗೆ ಕಟ್ಟಿಲ್ಲ ಅಂತಂದರೆ ಅವಳು ಇನ್ನೂ ಚಿಕ್ಕೋಳಾಗಿರೋದ್ರಿಂದ, ಇನ್ನೊಂದು ಅವಳು ಏನೇ ಆಗಲಿ ಒಂದು ಡ್ರೆಸ್ ಆಗಲಿ ಒಂದು ಸರ ಆಗಲಿ ಬಳೆ ಆಗಲಿ ಇಟ್ಕೊಳ್ಳೋದಿಲ್ಲ, ಅವಳಿಗೆ ಒಂಥರ ಇರಿಟೇಷನ್ ಫೀಲ್ ಆಗ್ತಾ ಇರ್ತಾಳೆ, ತೆಗೆದು ಬಿಸಾಕ್ಬಿಡ್ತಾಳೆ. ಸೊ ಅವಳು ಕೈಗೆ ಇಟ್ಕೊಂಡ್ರೂ ಅವಳು ಇಕ್ಸ್ಕೊಳ್ಳಲ್ಲ, ಕಿತ್ತಾಕ್ಬಿಡ್ತಾಳೆ, ಸುಮ್ಮನೆ ಅಳ್ತಾ ಇರ್ತಾಳೆ ಅಂತಂದ್ಬಿಟ್ಟು ನಾನು ಸೊಂಟಕ್ಕೆ ಕಟ್ಟಿದೆ. ಹಾಗೆಯೇ ಕತ್ತು ಕಟ್ಟಿದ್ರು ಒಂಥರ ಇರಿಟೇಷನ್ ಆಗ್ತಾ ಇರುತ್ತಲ್ವ, ಒಂಥರ ಒಂಥರ ಇರುತ್ತೆ ಅಂತಂದ್ಬಿಟ್ಟು ನಾನು ಅದು ಕಟ್ಟಲಿಲ್ಲ, ಸೊಂಟಕ್ಕೆ ಕಟ್ಟಿದೆ. ಸೊ ಈ ರೀತಿ ಅದೇ ಬಟ್ಟೆನ ತೆಗೀದೇನೆ ಒಂದು 3 ಡೇಸ್ ಇಡಿ. ಇಲ್ಲ ಮಕ್ಕಳೇನಾದರೂ ಕೈಗೆ ಕಟ್ಸ್ಕೋತಾರೆ ಅಂತಂದರೆ ಗಂಡು ಮಕ್ಳಿಗಾದರೆ ಬಲಗೈಗೆ ಹಾಕಿ, ಹೆಣ್ಮಕ್ಳಿಗಾದರೆ ಎಡಗೈಗೆ ಕಟ್ಟಿ. ಅದ್ರ ಸ್ಮೆಲ್ಲು ಬರಬೇಕು. 3 ಡೇಸ್ ಅಂತೂ ಪಕ್ಕ ಇರಬೇಕು. 3 ಡೇಸ್ ಆದಮೇಲೆ ಅದನ್ನು ತೆಗೆದು ಎಲ್ಲಾದರೂ 3 ದಾರಿ ಇರುತ್ತಲ್ವ, ಮಗುಗೆ ದೃಷ್ಟಿ ಎಲ್ಲ ತೆಗೆದು ಹಿಳೆ ತೆಗೆದು 3 ದಾರಿಲಿ ಎತ್ಕೊಂಡೋಗಿ ಹಾಕ್ಬಿಡಿ, ಆಗುತ್ತೆ. ಸೊ ನನ್ನ ಮಗಳಿಗೆ ಸ್ವಲ್ಪ ಇವಾಗ ಓಕೆ ಆರಾಮಾಗಿದ್ದಾಳೆ ಅಂತ ಅನ್ನಿಸ್ತು, ಹಂಗಾಗಿ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಇದೇ ಥರ ತುಂಬ ರೆಮಿಡೀಸ್ ಇದೆ, ನಾನು ಆದಷ್ಟು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಇನ್ನೂ ಯಾವ್ಯಾವ ರೀತಿ ಇದೆ ಅಂತಂದ್ಬಿಟ್ಟು. ತುಂಬ ಥರ ಎಲ್ಲ ಮಾಡ್ತಾರೆ. ಇದು ಬಂದು ಎಳೆ ಮಕ್ಕಳಿಂದ ಇದುವರೆಗೂ ಮಾಡ್ಬೋದು, ಒಂದು 16 ವರ್ಷದವರೆಗೂ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ, ಮಾಡ್ಬೋದು. ಸೊ ಏನಕ್ಕೆ ಯಾಕೆ ಯಾವ ಥರ ತಿಳ್ಕೊಳ್ಳೋದು ಈ ಬಾಲಗ್ರಹ ಆಗಿದೆ ಅಂತ ಅಂದರೆ, ಫಸ್ಟು ಅವ್ರಿಗೆ ಜ್ವರನೇ ಸ್ಟಾರ್ಟ್ ಆಗುತ್ತೆ, ಜ್ವರ ಸ್ಟಾರ್ಟ್ ಆಗುತ್ತೆ, ಮತ್ತು ಮಂಕಾಗಿರ್ತಾರೆ, ಊಟ ಮಾಡಲ್ಲ, ಫುಲ್ ವಾಮಿಟ್ಸ್ ಆಗ್ತಾ ಇರುತ್ತೆ, ಲೂಸ್ ಮೋಷನ್ ಆಗ್ತಾ ಇರುತ್ತೆ. ಸೊ ಯಾವಾಗೂ ಮಲಗ್ತಾನೆ ಇರ್ತಾರೆ, ಫುಲ್ಲು ಮಂಕಾಗಿ ಇರ್ತಾರೆ, ಆ್ಯಕ್ಟಿವ್ ಆಗಿರಲ್ಲ. ಸೊ 2-3 ಡೇಸ್ ಫಸ್ಟ್ ಹಾಸ್ಪಿಟ್ಲಿಗೆ ನೋಡಿಸಿ, ಯಾಕಂದರೆ ನಾವು ಸಡನ್ನಾಗಿ ಇದು ಮಾಡೋದಕ್ಕಾಗಲ್ಲ, ಇವಾಗಿನ ಫುಡ್ಗೂ ಇವಾಗಿನ ಇದಕ್ಕೂ ನಾವು ಸಡನ್ನಾಗಿ ಅದನ್ನೇ ಅಂತ ಹೇಳೋದಕ್ಕಾಗಲ್ಲ. ಸೊ ಫಸ್ಟು ಹಾಸ್ಪಿಟ್ಲಲ್ಲೇ ತೋರಿಸಿ. ಸೊ ಅಲ್ಲಿ ಏನು ಮಾಡಿದ್ರೂ ರಿಕವರಿ ಆಗ್ತಾ ಇಲ್ಲ ಅಂತ ಅಂದಾಗ ಇದನ್ನು ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡೋದ್ರಿಂದ ತಪ್ಪೇನೂ ಇಲ್ಲ ಅಲ್ವಾ? ಹಿರಿಯರು ಏನೋ ಒಂದು ಮಾಡಿದ್ದಾರೆ, ಏನೋ ಒಂದು ಮಾಡ್ಕೊಂಬಂದಿದ್ದಾರೆ ಅಂದರೆ ಅದಕ್ಕೊಂದು ರೀಸನ್ ಇರುತ್ತೆ, ಅದಕ್ಕೊಂದು ಅರ್ಥ ಇರುತ್ತೆ. ಹಂಗಾಗಿ ನನ್ನ ಮಗಳಿಗಂತೂ ಒಂದು ಒಳ್ಳೆ ಉಪಯೋಗ ಅಂತಲೇ ಆಯಿತು ಅಂತಲೇ ಹೇಳ್ಬೋದು. ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಒಂದು ಒಳ್ಳೆ ಉಪಯುಕ್ತ ಮಾಹಿತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗಾಗಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದ್ರೂ ಈ ರೀತಿ ಪ್ರಾಬ್ಲಮ್ಸ್ ಏನಾದರೂ ಆಗ್ತಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. Thank you so much.